ನಮಸ್ಕಾರಪ್ಪ ಎಲ್ಲ ಮಂದಿಗ, ನಾನು ನಿಮ್ಮ Guru Aladi ಮಾತಾಡಕತ್ತೀನಿ. ಇವತ್ತು ಎಲ್ಲಿ ಹೊಂಟೀವಪ್ಪ ಅಂತಂದ್ರೆ ಧಾರಾವತಿ ಹನುಮಂತನ ದರ್ಶನ ಮಾಡಕ್ಕೆ ಹೊಂಟೇವಿ. ರಾತ್ರಿ ಎಷ್ಟಾಗೈತೆ ಅಂದ್ರೆ 9:30 ಆಗೈತಿ. 9:30 ಯಾಕೆ ಆಗೈತೆ ಅಂದ್ರೆ ಭಾಳ ಲೇಟ್ ಆಯ್ತು ನಂದು ಇವತ್ತು. ಯಾಕಂತಂದ್ರೆ ಮಳೆ ಬರಾತಿತ್ತು ಮುಂಜಾನಿಂದ ಸಂಜೆ ಮಟ. ವರ್ಕ್ ಮೇಲೆ ಇದ್ವಿ ನಾವು ಕೂಡ, ಬಂದು ದರ್ಶನ ಮಾಡೋಕ್ಕಾಗಿಲ್ಲ. ಶನಿವಾರ ಬಂತಪ್ಪ ಅಂತಂದ್ರೆ ಹನುಮಪ್ಪನ ದರ್ಶನ ಮಾಡ್ಬೇಕು, ಭಾಳ ಒಂದು ನೆಮ್ಮದಿ ಸಿಗ್ತೈತಿ, ಭಾಳ ಖುಷಿ ಸಿಗ್ತೈತಿ. ಆ ಒಂದು ಕಾರಣದಿಂದ ನಾವು ಕೂಡ ಭಾಳ ರಿಸ್ಕ್ ತಗೊಂಡ ಬೈಕ್ ಮೇಲೆ ಹೊಂಟು ಬಿಟ್ಟೆ ನೋಡ್ರಿಪ್ಪ. ಎಲ್ಲೈತೆ ಅಂದ್ರೆ ಧಾರಾವತಿ ಹನುಮಪ್ಪನ ದರ್ಶನ ಮಾಡಕ್ಕೆ ಹೊಂಟೇವಿ. ಇದು ಹುಬ್ಬಳ್ಳಿ ಮತ್ತು ಹುಬ್ಬಳ್ಳಿಯಲ್ಲಿ ಗೋಕುಲ್ ಸಮೀಪ ಬರುವಂಥ ಒಂದು ಧಾರಾವತಿಯಲ್ಲಿ ಬರ್ತೈತಿ. ಭಾಳ ಒಂದು ಸುಂದರವಾದ ದೇವಸ್ಥಾನ. ನೀವು ಕೂಡ ಬರ್ರಿ, ಈ ಸೈಡ್ ಬಂದರೆ ಮಸ್ತಾಗಿರುವಂಥ ದರ್ಶನ ಮಾಡ್ರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ಇದು ಹುಬ್ಬಳ್ಳಿ ಮತ್ತು ಪುಣೆಗೆ ಹೋಗುವಂಥ ಮಾರ್ಗ ಇದು, ರೋಡ್ ಇದು. ಮಸ್ತಾಗಿರುವಂಥ ದೇವಸ್ಥಾನ ದರ್ಶನ ಮಾಡೋಣ್ರಿ, ಮಸ್ತಾಗೈತಿ. ಅದೇ ರೀತಿ ಪೂರ್ತಿಯಾಗಿ ವಿಡಿಯೋ ನೋಡ್ರಿಪ್ಪ, ನಮ್ಗೆ ಸಪೋರ್ಟ್ ಮಾಡ್ತಾ ಇರಿ ದೋಸ್ತ್ರ. ಇಲ್ಲಿ ನೋಡ್ರಿಪ್ಪ, ಕಾಣಾಕತೈತಿ ನಮ್ಮ ಹುಬ್ಬಳ್ಳಿಯ ಗೋಕುಲ್ ಸಮೀಪ ಬರುವಂಥ ಒಂದು ಧಾರಾವತಿಯ ಹನುಮಂತನ ಒಂದು ದರ್ಶನ ಮಾಡಕ್ ಬಂದೇವಿ. ಇದೇ ನೋಡ್ರಿಪ್ಪ ದೂರದಿಂದ ನಿಮಗೆ ಕಾಣ್ತಾ ಇರೋದು. ಇಲ್ಲಿ ನೋಡ್ರಿಪ್ಪ ಒಂದು ಚಿಕ್ಕದಾದಂಥ ಒಂದು ದ್ವಾರ ಬಾಗಿಲ ಟೈಪ್ ಮಾಡಿದಾರ, ಒಂಥರ ಚೆನ್ನಾಗಿ ಮಾಡಿದಾರ. ಇಲ್ಲಿ ಕಾಣಕತೈತಿ ಸುಕ್ಷೇತ್ರ ಧಾರಾವತಿ ಶ್ರೀ ವೀರಾಂಜನೇಯ ದೇವಸ್ಥಾನ ಅಂತೇಳಿ ಧಾರಾವತಿ ಅಂತ ಬರೆದಿದ್ದಾರೆ. ಇವಾಗ ನಾವು ಮುಂದ್ಗಡೆ ಹೋಗ್ತಾ ಇದ್ದೀವಿ. ಯಾವ ರೀತಿಯಾದಂಥ ದೇವಸ್ಥಾನ ಐತಿ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡೋಣ ಬರ್ರಿ. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರೆ ನಾನು ಕೂಡ ಒಂದು ಸರ್ತಿ ನಿಮಗೆ ತೋರಿಸಿದ್ದೆ, ಮಸ್ತಾಗಿರುವಂಥ ದೇವಸ್ಥಾನ. ಅವಾಗೂ ಕೂಡ ನಮ್ಗೆ ಮಳೆ ಬರ್ತಾ ಇತ್ತು. ಏನೋ ಒಂಥರ ಶುಭ ಸೂಚನೆಪ್ಪ, ಇಲ್ಲಿ ಬಂದ್ರೆ ನಮಗೂ ಒಂಥರ ಮಸ್ತಾಗಿರುವಂಥ ಫೀಲ್ ಕೊಡ್ತೈತಿ, ನೆಮ್ಮದಿ ಕೊಡ್ತೈತಿ. ಆ ಒಂದು ಕಾರಣದಿಂದ ನಾವು ಕೂಡ ಕಂಟಿನ್ಯೂ ಆಗಿ ಬರ್ತೀವಿ. ಯಾವಾಗಾದ್ರೂ ಟೈಮ್ ಸಿಕ್ಕರೆ ಬಂದು ಇಲ್ಲಿ ದರ್ಶನ ಪಡಿತೀವಿ, ಒಂಥರ ನೆಮ್ಮದಿ ಸಿಗುತ್ತೆ. ಆ ಒಂದು ಕಾರಣದಿಂದ ನೋಡ್ರಿಪ್ಪ, ಇಲ್ಲಿ ಮಸ್ತಾಗಿರುವಂಥ ದೇವಸ್ಥಾನ ಕಾಣತೈತಿ.
ಇವತ್ತು ಎಲ್ಲಿ ಬಂದೀವಪ್ಪ ಅಂತಂದ್ರೆ ಧಾರಾವತಿ ಹನುಮಪ್ಪಗೆ ಬಂದೀವಿ. ಮಸ್ತ್ ಮಳೆ ಬರತೈತೆ, ಫುಲ್ ಚಲ್ಡಾಗಿತ್ತು, ಮಸ್ತ್ ಮಜಾ ಬರತೈತಿ. ಅಂತೂ ಇಂತೂ ಹನುಮಪ್ಪ ನಮಗೆ ಕರೆಸ್ಕೊಂಡ ಇವತ್ತು ದರ್ಶನ ಮಾಡಕ್ಕೆ ಬಂದೇವಿ. ನಮ್ಮ ಜೊತೆಗೆ ಇದಾರೆ
ಜೈ ಶ್ರೀರಾಮ್.
ನಮ್ಮ ಪ್ರಶಾಂತ್ ಅವ್ರು ಇದ್ದಾರೆ. ನೋಡೋಣ ಬರ್ರಿ, ದರ್ಶನ ಮಾಡೋಣ ದೋಸ್ತ್ರ. ಇಲ್ಲಿ ಒಂಥರ ಬಂದ್ರೆ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಇಲ್ಲಿ ನೋಡ್ರಪ್ಪ ನಮ್ಮ ಬಸವಣ್ಣನ ದರ್ಶನ ಮಾಡ್ರಿ, ಮಸ್ತಾಗಿರುವಂಥ ದರ್ಶನ ಮಾಡ್ರಿ. ಇಲ್ಲಿ ನೋಡೋನು, ಹನುಮಪ್ಪನ ದರ್ಶನ ಮಾಡೋನು.
ದೋಸ್ತ್ರ, ಇದ ನೋಡ್ರಿಪ್ಪ ಹನುಮಪ್ಪನ ಒಂದು ದೇವಸ್ಥಾನ, ವೀರಾಂಜನೇಯ ದೇವಸ್ಥಾನ, ಧಾರಾವತಿ ಒಂದು ಹನುಮಪ್ಪನ ವೀರಾಂಜನೇಯ ದೇವಸ್ಥಾನ ಅಂತ ಹೇಳ್ಬೋದು. ಮಸ್ತಾಗಿರುವಂತ ದರ್ಶನ ಮಾಡ್ರಿ. ಅದೇ ರೀತಿ ಈ ಸೈಡ್ ಬಂದ್ರ ಮಿಸ್ ಮಾಡಕ್ ಹೋಗ್ಬೇಡ್ರಿ. ಯಾಕಂತಂದ್ರ ಹುಬ್ಬಳ್ಳಿಯಲ್ಲಿರುವಂಥ ಸ್ಪೆಷಲ್ ದೇವಸ್ಥಾನಗಳಲ್ಲಿ ಇದು ಕೂಡ ಒಂದಾಗೈತಿ. ಹನುಮಪ್ಪನಪ್ಪ ಅಂತಂದ್ರೆ ಹುಬ್ಬಳ್ಳಿ ಧಾರವಾಡದಾಗ ವೀರಾಂಜನೇಯ ದೇವಸ್ಥಾನ ಧಾರಾವತಿದ್ ಬರ್ತೈತಿ, ಆಮೇಲೆ ಒಂಟ ಹನುಮಪ್ಪಂದು ಬರ್ತೈತಿ, ನುಗ್ಗಿಕೇರಿ ಹನುಮಪ್ಪಂದು ಬರ್ತೈತಿ. ಅದೇ ರೀತಿ ನಾಗಶೆಟ್ಟಿ ಕೊಪ್ಪದ ಒಂದು ಹನುಮಪ್ಪನ ದೇವಸ್ಥಾನ ಬರ್ತೈತಿ. ಈಗ ಬಂದಿರೋದು ನಾವು ವೀರಾಂಜನೇಯ ದೇವಸ್ಥಾನ, ಧಾರಾವತಿಯ ಒಂದು ವೀರಾಂಜನೇಯ ದೇವಸ್ಥಾನಕ್ಕೆ ಬಂದೀವಿ. ಮಸ್ತ್ ಆಗಿರುವಂಥ ದೇವಸ್ಥಾನ ನೋಡ್ರಿಪ್ಪ. ಇದೊಂದು ದೇವಸ್ಥಾನ, ಎಲ್ಲರೂ ಕೂಡ ಆಶೀರ್ವಾದ ಪಡ್ರಿ. ಅದೇ ರೀತಿ ಈ ಕಡೆ ಬಂದ್ರೆ ಭಾಳ ಮಿಸ್ ಮಾಡಕ್ ಹೋಗ್ಬಿಟ್ರಿ. ಯಾಕೆ ಹೇಳಾಕತ್ತೀನಿ ಒತ್ತಿ ಒತ್ತಿ ಹೇಳತ್ತಂದ್ರ, ಇಲ್ಲಿ ಬಂದು ದೇವಸ್ಥಾನದ ಮೂರ್ತಿಯಲ್ಲಿ ಏನೋ ಒಂದು ವಿಶೇಷವಾಗಿ ಕಾಣುತ್ತೆ ಅಂತಂದ್ರೆ, ಎಲ್ಲ ದೇವಸ್ಥಾನಗಳಲ್ಲಿ ಕೂಡ ಹನುಮಪ್ಪನ ಹಲ್ಲುಗಳು ಏನು ಕಾಣೋದಿಲ್ಲ, ಇಲ್ಲಿ ಹಲ್ಲುಗಳು ಕಾಣ್ತಾವ. ಹಲ್ಲುಗಳು ಯಾಕೆ ಕಾಣ್ತಾವ ಅಂದ್ರೆ ವೀರಾಂಜನೇಯ ಉಗ್ರವಾಗಿ ಹನುಮಪ್ಪನ ಒಂದು ದರ್ಶನವನ್ನ ಇಲ್ಲಿ ನಾವು ಕಾಣ್ಬೋದು. ಆ ಒಂದು ಕಾರಣದಿಂದ ಇಲ್ಲಿ ಬಂದು ನೀವು ದರ್ಶನ ಮಾಡ್ರಿ. ಅದೇ ರೀತಿ ನಮ್ಮ ನೋಡ್ರಿಪ್ಪ, ನಮ್ಮ ಪ್ರಶಾಂತ ಮಸ್ತಾಗಿ ಇದು ಮಾಡತಾನ, ದರ್ಶನ ಮಾಡತಾನ.
ದೋಸ್ತರ, ಮಳಿ ಇರೋ ಕಾರಣದಿಂದ ಜಾಸ್ತಿ ಜನ ಬಂದಿಲ್ಲ. ಯಾಕಂದ್ರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಟೈಮ್ ಎಷ್ಟಾಗೈತಿ, 9:30 10 ಆಗೈತಿ. ಆದರೂ ಕೂಡ ಮಸ್ತಾಗಿರುವಂಥ ದರ್ಶನ ಮಾಡಕ್ಕೆ ಬಂದೀವಿ ನಾವು ಕೂಡ. ನೋಡ್ರಿಪ್ಪ, ಮಸ್ತಾಗಿ ಕಾಣತೈತಿ ನೋಡ್ರಿ. ಮಸ್ತ್ ದರ್ಶನ ಮಾಡ್ರಿ. ಚಿಂಗಿ ಚಿಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ.
ದೋಸ್ತರ, ಇಂಥ ಟೆಂಪಲ್ಗೆಲ್ಲ ಅಡ್ಡಾಡ್ಬೇಕು, ವಿಸಿಟ್ ಮಾಡಬೇಕು, ದರ್ಶನ ಮಾಡಬೇಕು. ಯಾಕಪ್ಪ ಅಂತಂದ್ರೆ ಬಹಳ ಖುಷಿ ಆಗುತ್ತೆ. ಇಲ್ಲೆಲ್ಲ ಒಂಥರ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಆ ಪಾಸಿಟಿವ್ ವೈಬ್ರೇಷನಿಂದ ನಿಮ್ಮ ಕೆಲಸದ ಮೇಲೆ ಅಥವಾ ನಿಮ್ಮ ಫ್ಯಾಮ್ಲಿ ಮೇಲೆ ಇದೇನೋ ಒಂಥರ ಪಾಸಿಟಿವ್ ಆಗಿ ಇದು ಮೂಡುತ್ತೆ. ಆ ಒಂದು ಕಾರಣದಿಂದ ನೀವು ಕೂಡ ಎಲ್ಲ ದೇವಸ್ಥಾನಗಳಾಗಲಿ ಪ್ರತಿ ವಾರಕ್ಕೆ ಒಂದು ಸರ್ತಾದರೂ ಮೀಟ್ ಮಾಡಿರಿ. ಯಾಕಂತಂದ್ರೆ ಆ ಪಾಸಿಟಿವ್ ವೈಬ್ರೇಷನ್ ಅದು ನಿಮ್ಮ ಫ್ಯಾಮ್ಲಿ ಮತ್ತು ನಿಮ್ಮ ಪ್ರೊಫೆಷ್ನಲ್ ಮೇಲೆ ಅದು ಒಳ್ಳೆಯದನ್ನು ಅದು ಮೂಡಿಸ್ಲಿ ಅನ್ನೋ ಒಂದು ಕಾರಣದಿಂದ ನಾವು ಕೂಡ ದರ್ಶನ ಮಾಡ್ತೀವಿ, ನೀವು ಕೂಡ ದರ್ಶನ ಮಾಡಿರಿ. ಆ ಒಂದು ಕಾರಣದಿಂದ ಮನುಷ್ಯನಿಗೆ ಏನು ಬೇಕಪ್ಪ, ನೆಮ್ಮದಿ ಬೇಕು. ದುಡ್ಡು, ಹಣ, ಆಸ್ತಿ, ಅಂತಸ್ತು ಎಲ್ಲರೂ ಕೂಡ ಗಳಿಸ್ತಾರ, ಅದು ಇಂಪಾರ್ಟೆಂಟ್. ಆದರೆ ನಮ್ಮ ಮನಸ್ಸಿಗೆ ನೆಮ್ಮದಿ, ಸುಖ, ಶಾಂತಿ ಎಲ್ಲದು ಇಂಪಾರ್ಟೆಂಟ್. ಆ ಒಂದು ಕಾರಣದಿಂದ ನಮ್ಗೆ ನಿಜವಾಗ್ಲೂ ನೆಮ್ಮದಿ, ಸುಖ ಅಂತ ಇದ್ರೆ ಈ ದೇವಸ್ಥಾನಗಳಲ್ಲೇ ಸಿಗುತ್ತೆ. ಆ ಒಂದು ಕಾರಣದಿಂದ ನೀವು ಕೂಡ ಹೋಗಿ ದರ್ಶನ ಮಾಡಿರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.